Guys, BSNL ಇಲ್ಲಿ ಒಂದು ಹೊಸ ಆಫರನ್ನು ಲಾಂಚ್ ಮಾಡಿದೆ. ಸೊ ಇದನ್ನು ನಾವು ಒಂದು ಅಲ್ಟ್ರಾ ಲೋ ಆಫರ್ ಅಂತಲೇ ಹೇಳ್ಬೋದು, ಯಾಕಂದರೆ ಭಾಳ ಕಮ್ಮಿ ಪ್ರೈಸ್ ಇಟ್ಟಿದ್ದಾರೆ. ಸೊ ಈ ಆಫರ್ ಬಗ್ಗೆ ತಿಳ್ಕೊಳ್ಳೋಣ. ನನ್ನ ಹೆಸರು ಸುದರ್ಶನ್, ನೀವು ನೋಡ್ತೀರಾ technical anntamma. Time waste ಮಾಡಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ನಿಮ್ಗೆ ಗೊತ್ತಿರ್ಬೋದು, BSNL ಸ್ವಲ್ಪ ದಿನ ಮುಂಚೆ ಒಂದು ಆಫರನ್ನು ಲಾಂಚ್ ಮಾಡಿತ್ತು, ಏಸ್ ಆಫರ್ ಅಂತ ಹೇಳಿ. ಆ ಆಫರಲ್ಲಿ ನಿಮಗೆ 333 ರೂಪಾಯಿ ಕೊಟ್ಟರೆ ದಿನಕ್ಕೆ 3 GB validity ಇತ್ತು. ಹಾಗೆ ನಿಮಗೆ ಏನು 90 ದಿನ ವ್ಯಾಲಿಡಿಟಿ ಇತ್ತು. ಈ ಆಫರ್ ಇನ್ನೂ ನಡೀತಾ ಇದೆ, ನಿಮ್ಗೆ ಬೇಕಾದರೆ ನೀವು ರೀಚಾರ್ಜ್ ಮಾಡ್ಬೋದು. ಆದರೆ ಇವಾಗ ಒಂದು ಹೊಸ ಆಫರ್, ಚೌಕ ಆಫರ್ ಅಂತ ಹೇಳಿ ಲಾಂಚ್ ಮಾಡಿದೆ. ಸೊ ಚೌಕ ಆಫರ್ ಬೇಸಿಕಲಿ ಯಾಕಪ್ಪ ಅಂದರೆ ನಿಮಗೆ ಇಲ್ಲಿ ದಿನಕ್ಕೆ 4 GB internet ಸಿಗುತ್ತೆ. ಹಾಗೆ ಪ್ರೈಸಿಂಗ್ ಏನಿದೆ 444 ಅಂದರೆ 444 ರೂಪಾಯಿ ಇಟ್ಟಿದ್ದಾರೆ. ಸೊ ದಿನಕ್ಕೆ 4 GB ನೀವು ಎಲ್ಲಿ ಯೂಸ್ ಮಾಡ್ತೀರಾ ನಂಗಂತೂ ಗೊತ್ತಿಲ್ಲ, ಆದರೆ ದಿನಕ್ಕೆ 4 GB validity ಆಗಿ 90 ದಿನ ನಿಮಗೆ ಈ ಆಫರನ್ನು ವ್ಯಾಲಿಡಿಟಿ ಇದೆ. ಅಂದರೆ 4 × 90 ನಾವು ಏನಾದರೂ ಮಾಡಿದರೆ 360 GB internet ಸಿಗ್ತಾ ಇದೆ 444 ರೂಪಾಯಿಗೆ. ಸೊ ಇದನ್ನು ನಾವು ಬೇಸಿಕಲಿ ಕ್ಯಾಲ್ಕುಲೇಟ್ ಮಾಡಿದರೆ 1 GBಗೆ 1.2 ಅಷ್ಟು ಬರುತ್ತೆ ನಿಮಗೆ. 1 GBಗೆ 1.2 ಅಷ್ಟು, ಹೌದು ಫ್ರೆಂಡ್ಸ್, 1.2 ರುಪೀಸ್ಗೆ 1 GB ನಿಮಗೆ ಇಲ್ಲಿ ಇಂಟರ್ನೆಟ್ ಸಿಗ್ಬೋದು. ಸೊ ತುಂಬ ಒಳ್ಳೆ ಆಫರ್ ಅಂತ ನಾನು ಹೇಳ್ಬೋದು. ನೀವು ಬೇಕಾದರೆ ಈ ಆಫರನ್ನು ತೊಗೋಬೋದು. ನಿಮ್ಮ ಹತ್ರ BSNL SIM ಏನಿದೆ ಅದು ಸ್ಪೀಡಾಗಿ ಬರ್ತಿತ್ತು ಅಲ್ಲಿ ಇಂಟರ್ನೆಟ್ ಅಂದರೆ ನೀವು ಈ ಆಫರನ್ನು ಬೇಸಿಕಲಿ ತೊಗೊಳ್ಬೋದು. ನಾನಿರೋ ಏರಿಯಾದಲ್ಲಿ BSNL ಅಷ್ಟು ಸ್ಪೀಡ್ ಬರಲ್ಲ, ಯಾಕಂದರೆ ಅದು ಇನ್ನೂ 3Gಯಲ್ಲೇ ಇರೋದು, 4G ಅವರು ಲಾಂಚ್ ಮಾಡಿಲ್ಲ BSNLದವರು. ಸೊ ನೀವು ಏನಾದರೂ ನಿಮ್ಮ ಕಡೆ 3G ಕೂಡ ಸ್ಪೀಡ್ ಬರುತ್ತೆ. ನಿಮಗೆಲ್ಲ ಗೊತ್ತು, 8-9 ತಿಂಗಳ ಮುಂಚೆ ನಾವು 3Gನೇ ಯೂಸ್ ಮಾಡೋದು, 3Gನೇ ಸ್ಪೀಡ್ ಇತ್ತು. ಆದರೆ ಇವಾಗ 4G ಬಂದಿರೋದು. ಸೊ ಬೇಸಿಕಲಿ ನೀವು ಏನಾದರೂ BSNL speed ಇದ್ದರೆ ಈ ಡೇಟಾನ ನೀವು ಆರಾಮಾಗಿ ಹಾಕ್ಕೋಬೋದು, ಈ ಡೇಟಾ ಪ್ಯಾಕನ್ನು. ಆದರೆ ನೀವೇನಾದರೂ 4 GB ದಿನಕ್ಕೆ ಮುಗಿದೋಯ್ತಂದರೆ ನಿಮ್ಗೆ ಆ ನಂತರ ನಿಮಗೆ ಕಂಟಿನ್ಯೂಯಸ್ ಆಗಿ ಅನ್ಲಿಮಿಟೆಡ್ ಸಿಗುತ್ತೆ. ಆದರೆ ಸ್ಪೀಡ್ ಕಮ್ಮಿಯಾಗಿ 80 kbps ಆಗುತ್ತೆ. ಸೊ 4 GB ಮುಗಿಯುತ್ತಾ ಇಲ್ಲ ನಂಗಂತೂ ಗೊತ್ತಿಲ್ಲ. ಆದರೆ ಜಿಯೋ ಎಫೆಕ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ 8-9 ತಿಂಗಳ ಮುಂಚೆ ನಾವು 200 ರೂಪಾಯಿಗೆ 1 GB ಹಾಕ್ಸ್ಕೊತಿದ್ವಿ, ಆದರೆ ಇವಾಗ 1 ರೂಪಾಯಿಗೆ 1 GB ಆಗಿದೆ. ಇದು ಜಿಯೋ ಎಫೆಕ್ಟ್ ಅಂತಲೇ ನಾವು ಹೇಳ್ಬೋದು. ಸೊ ಒಂದು ಒಳ್ಳೆಯ ಆಫರನ್ನು ಇಲ್ಲಿ BSNLದವರು ಲಾಂಚ್ ಮಾಡಿದ್ದಾರೆ. ನಾವು ಜಿಯೋದವ್ರು ಕ್ಯಾಲ್ಕುಲೇಟ್ ಮಾಡಿದರೆ 11 ರೂಪಾಯಿ ಅಥವಾ 9 ರೂಪಾಯಿ ಪರ್ GB ನಿಮಗೆ ಜಿಯೋ ಇಂಟರ್ನೆಟ್ ಕೊಡುತ್ತೆ. ಆದರೆ ಇಲ್ಲಿ BSNLದವರು 1.2 ರುಪೀಸ್ಗೆ 1 GB ಅನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಏನಾದರೂ ಬೇಕಾದರೆ ನೀವು BSNL official ಸೈಟಲ್ಲಿ ಹೋಗಿ ರೀಚಾರ್ಜ್ ಮಾಡಿಸ್ಕೋಬೋದು, ಅಥವಾ ಯಾವುದೇ ಒಂದು ನಿಮ್ಮ ಸಮೀಪ ಇರೋ BSNL ಸ್ಟೋರಿಗೆ ಹೋಗಿ ಆಫರನ್ನು ಹಾಕ್ಸ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ಇನ್ನೂ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಂಬಲ ನೀಡಿ. ಸಿಗೋಣ ಹಾಗೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಟಿಲ್ then, Jai Hind, Jai Karnataka.